ಹಲವಾರು ಅವಘಡ ಸಂದರ್ಭದಲ್ಲಿ ತಮ್ಮ ಪ್ರಾಣವನ್ನೇ ಒತ್ತೆ ಇಟ್ಟು ಹೋರಾಡುವ ಮೂಲಕ ಮುಂದೆ ಆಗಬಹುದಾದ ಅನಾಹುತಗಳನ್ನು ತಪ್ಪಿಸುತ್ತಿರುವ ಅಗ್ನಿಶಾಮಕ ಸಿಬ್ಬಂದಿಗಳ ಸೇವಾ ಕಾರ್ಯ ನಿಜಕ್ಕೂ ಶ್ಲಾಘನೀಯವಾಗಿದೆ ಎಂದು ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿದರು. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದಲ್ಲಿ ಅಗ್ನಿಶಾಮಕ ನೂತನ ಕಟ್ಟಡಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಶಾಸಕರಾದ ಬಸವರಾಜ ರಾಯರೆಡ್ಡಿ ಕೂಡ ಮಾತನಾಡಿದರು. ಪ್ರಾದೇಶಿಕ ಅಧಿಕಾರಿ ತಿಮ್ಮಾರೆಡ್ಡಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಜಿಲ್ಲಾಧಿಕಾರಿ ನಲಿನ್ ಅತುಲ್, ಸಿಇಒ ರಾಹುಲ್ ರತ್ನಂ ಪಾಂಡೆ, ಠಾಣಾಧಿಕಾರಿ ನಿಂಗಪ್ಪ ಚಕ್ರಸಾಲಿ, ತಹಸೀಲ್ದಾರ್ ಬಸವರಾಜ ತೆನ್ನಳ್ಳಿ, ತಾಲೂಕು ಪಂಚಾಯತಿ ಇಒ ಸಂತೋಷ್ ಪಾಟೀಲ್ ಸೇರಿದಂತೆ ಇಲಾಖೆಯ ಅಧಿಕಾರಿಗಳು ಹಾಗೂ ಪಟ್ಟಣದ ಗಣ್ಯರು ಹಾಗೂ ಸಿಬ್ಬಂದಿ ವರ್ಗ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ VS Shivappanamatha, Yelburga.
ಹಗುರವಾಗಿ ತೆಗೆದುಕೊಳ್ಳಕ್ಕೆ ಆಗಲ್ಲ. ಭಾಳ ಮುಖ್ಯ ಇದು. ಪ್ರತಿ ವರ್ಷ ನಮ್ಮ ದೇಶದಲ್ಲಿ major haphazard in fire more than 85,000 incidents ಆಗ್ತದೆ ಸಾಮಾನ್ಯವಾಗಿ. ಸುಮಾರು ಒಂದು 25,000 ಜನ ಈ ಬಿಲ್ಡಿಂಗ್ನಲ್ಲಿ ಅಥವಾ ಬೇರೆ ಬೇರೆ ಫ್ಯಾಕ್ಟ್ರಿಗಳಲ್ಲಿ, ಬೇರೆ ಬೇರೆ ಏರಿಯಾದಲ್ಲಿ ಅಗ್ನಿಗೆ ಸಿಕ್ಕು ದುರಂತಕ್ಕೀಡಾಗಿ ಸಾವನ್ನಪ್ತಾರೆ. It is not less, it is almost 25,000. Is it a joke? ಬನ್ನಿ, ಜಿಲ್ಲಾಧಿಕಾರಿಗಳು ಕರೀರಿ, ಬನ್ನಿ CO ಇಬ್ಬರು ಬರ್ರಿ. ಗ್ರಾಮಾಂತರ ಪ್ರದೇಶದಲ್ಲಿ ವೆರಿ ರೇರ್ ಹ್ಯಾಪನ್, ಮನೆಗಳಲ್ಲಾಗೋದು. ಎಲ್ಲೋ ಬಣವೆಗೆ ಬೆಂಕಿ ಹಚ್ತಾರೆ ಇದರಲ್ಲಿ ಬೇಸಿಗೆ ಕಾಲದಲ್ಲಿ, ಅದೇನೋ ಹೊಟ್ಟೆ ಕಿಚ್ಚಿನಿಂದ ಅದರಿಂದ ಯಾರ ಮಾಡಿರ್ತಾರಂಥ ಫೈರ್ ಇನ್ಸಿಡೆಂಟು ಉದ್ದೇಶಪೂರ್ವಕವಾಗಿ ಆಗಂಥದ್ದು ಇರ್ತದೆ ಎಲ್ಲೋ. ಆದರೆ ಸಿಟಿಯಲ್ಲಿ ಹಾಗಲ್ಲ, ಬಿಲ್ಡಿಂಗ್ಸ್ನಲ್ಲಿ ಸೇಫ್ಟಿ ಫಸ್ಟ್. ಇವತ್ತು ಶಾರ್ಟ್ ಸರ್ಕ್ಯೂಟ್ ಆಗ್ತದೆ, ಅಥವಾ ಅಡುಗೆ ಮನೆಯಲ್ಲಿ ಎಲ್ಲೋ ಬೆಂಕಿ ಹತ್ತದೆ, ಬೆಡ್ರೂಮ್ನಲ್ಲಿ ಒಂದು ಕಡೆ ಹತ್ತದೆ. Especially apartments are very very dangerous fire. ಇದಕ್ಕೆ ಅದಕ್ಕೆ ಫೈರ್ ಸೇಫ್ಟಿ ಕ್ಲಿಯರೆನ್ಸ್ ಇಲ್ಲದೆ ನೀವು ಕಟ್ಟಲಿಕ್ಕೆ ಆಗಲ್ಲ. ಮತ್ತು ಅದ್ರ ಜೊತೆಗೆ ಲಿಫ್ಟ್ ಯೂಸ್ ಮಾಡಲಿಕ್ಕಾಗಲ್ಲ, ಯಾಕಂದರೆ wire will burn, it will be stuck, ಸತ್ತೋಗ್ಬಿಡ್ತಾರೆ. ಅದಕ್ಕೇ ಒಂದು ಫೈರ್ಗಾಗಿ ಸಪ್ರೇಟ್ ಸ್ಟೇರ್ ಕೇಸನ್ನು ಮಾಡಿರ್ತಾರೆ. ನಾ ಬೇರೆ ದೇಶದಲ್ಲಿ ಸಾಕಷ್ಟು ನೋಡಿದ್ದೀನಿ. ಆದ್ರೆ ನಮ್ಮ ದೇಶದಲ್ಲಿ ನಡೀತದೆ ಅಂತ ಹೇಳಿ ಕಾಂಪ್ರಮೈಸ್ ಆಗ್ತೀವಿ ನಾವು. ಹೀಗಾಗಿ ಹೈಯೆಸ್ಟ್ ಇನ್ಸಿಡೆಂಟ್.
ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಟ್ಟು ಏನು ಅವಕಾಶವನ್ನು ಕೊಟ್ಟಿದ್ದೀರಿ. ಕೆಲವು ಸತಿ ಇದೇನಾಗ್ತದೆ, ನಾವು ಈ ಫೈರ್ ಡಿವಿಷನ್ನ ನಾವು ಭಾಳ ಲೈಟಾಗಿ ತಗೊಬಿಡ್ತೀವಿ. ಅವ್ರ ಸಾಧನೆಗಳನ್ನು ನಾವು ಮುಂಚೂಣಿಗೆ ತರಬೇಕಾಗ್ತದೆ. ನಾವು ಕಷ್ಟದಲ್ಲಿದ್ದಾಗ ಮಾತ್ರ ಅವ್ರು ಕಾಣ್ತಾರೆ, ಬೇರೆ ಸಂದರ್ಭದಲ್ಲಿ ಕಾಣೋದಿಲ್ಲ. ಅದನ್ನು ಗುರುಸ್ತಕ್ಕಂಥ ಒಂದು ಕೆಲಸವನ್ನು ನಾವು ಸಾಮಾಜಿಕವಾಗಿಯೂ ಕೂಡ ನಾವು ತಗೊಳ್ತಕ್ಕಂಥದ್ದು. ಯಾಕೆಂದರೆ ಒಂಥರ ಅವರು ದೇಶ ಕಾಯೋರು ಒಂದೇನು ಅಂತ ಹೇಳಿದರೆ ಸೈನಿಕರಾದರೆ ನಮ್ಮನ್ನೆಲ್ಲ ಇಲ್ಲಿ ಈ ಕಡೆ ಭಾಗದಲ್ಲಿ ಆ ಸೈನಿಕರ ಜವಾಬ್ದಾರಿಯನ್ನು ನೀವು ತಗೊಂಡಿರ್ತೀರಿ ಯಾವಾಗಲೂ ಕೂಡ. ಆ ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ನಿಮಗೆ, ಯಾಕೆಂದರೆ ಏನು ಲಿಮಿಟ್ ಇರಲ್ಲ, ಹೇಳ್ತಾರಷ್ಟೇ. ಅತಿವೃಷ್ಟಿ ಆದಾಗ ಫ್ಲಡ್ ಬಂದಾಗ ಕರ್ಕೊಳ್ತೀವಿ, ಫೈರ್ ಬಂದಾಗ ಕರ್ಕೊಳ್ತೀವಿ ಅಂತ. ಆದರೆ ಎಲ್ಲ ಸಂದರ್ಭದಲ್ಲೂ ಕೂಡ ಮುಂಚೂಣಿಯಲ್ಲಿ ಬರ್ತೀರಿ. ನಮ್ಮ ಮಲೆನಾಡು ಭಾಗದಲ್ಲಂತೂ ಈ ಕೆರೆಗಿರೆಯಲ್ಲಿ ಪಾಪ ಮಕ್ಕಳು ಮೀನು ಹಿಡಿಯೋಕ್ಕೆ ಹೋಗ್ಬಿಡ್ತಾರೆ. ಅಲ್ಲಿ ಹೋದಾಗ ಈ ಮಣ್ಣಲ್ಲಿ ಸಿಕ್ಕಾಕ್ಕೊಂಡು ಹೆಚ್ಚು ಕಮ್ಮಿ ಆಗ್ತವೆ. ಆ ಸಂದರ್ಭದಲ್ಲಿ ಪಾಪ ಅವ್ರ ಪ್ರಾಣವನ್ನು ಬದಿಗಿಟ್ಟು ಹೆಚ್ಚು ಕಮ್ಮಿ ಅವರು ಸಾಧನೆ ಮಾಡಿರ್ತಕ್ಕಂಥದ್ದು ಆ ಕಡೆ ಭಾಗದಲ್ಲಿ ಸಾಕಷ್ಟು ನಾವು ಕಾಣ್ತೀವಿ. ಆದರೆ ಮುಂಚೂಣಿಯಲ್ಲಿ ಗೊತ್ತಾಗೋದಿಲ್ಲ ನಮಗೆ ಕೆಲವು ಸತಿ. ಕೊಪ್ಪಳದಲ್ಲೂ ಕೂಡ ರೀಸೆಂಟಾಗಿ ನೀವೊಂದು ಫೈರ್ ಏನೋ ಘಟನೆ ಆದಾಗ ತಾವು ನಿಮ್ಮೆಲ್ಲ ಆಫೀಸರ್ಸ್ ಹೇಳ್ತಾ ಇದ್ರು, ತಾವೆಲ್ಲರೂ ಕೂಡ ತುಂಬ ಒಳ್ಳೆ ರೀತಿಯಲ್ಲಿ ಅದನ್ನು ಹತೋಟಿಗೆ ತರ್ತಕ್ಕಂಥ ಕೆಲಸವನ್ನು ನೀವು ಮಾಡಿದ್ದೀರಿ. ವಿಶೇಷವಾಗಿ ಸಾರ್ವಜನಿಕರಿಂದ ನಿಮಗೆ ಯಾವತ್ತೂ ಕೂಡ ಗೌರವವನ್ನು ನಮ್ಮ ಕಡೆಯಿಂದ, ನಮ್ಮ ಸರ್ಕಾರದಿಂದನೂ ಕೂಡ ಮನವಿಯನ್ನು ಏನು ಮಾಡಿದಿರಿ. ರಾಯರೆಡ್ಡಿಯವ್ರ ಹತ್ರನೇ ಚೆಕ್ ಬುಕ್ ಇರೋದು, CM ಅವ್ರು ಸೈನ್ ಮಾಡೋರು ಅಷ್ಟೇ ಅವರು. ಈಗ ನಾನು ಶಿಕ್ಷಣ ಸಚಿವನಾಗಿ ನಾನು ಏನಾದ್ರು ನಮಗೆ ಸಹಕಾರ ಬೇಕಂದರೆ ಚೆಕ್ ಬುಕ್ ಇರೋರಿಗೆ ಸ್ವಲ್ಪ ಮಸ್ಕ ಹೊಡ್ಕೊಂಡು ಹೋಗೋದು ನಾವು ಅಲ್ಲಿ. ಅದಕ್ಕೆ ಅವಾಗವಾಗ ಹೇಳ್ಕೊಡ್ತಾರೆ ಹೆಂಗೆ ಮೊದಲು ದುಡ್ಡು ಇಸ್ಕೋಬೇಕು ಅಂತ ಹೇಳಿ. ಅದನ್ನು ಅವ್ರು ಹೇಳ್ಕೊಡ್ತಿರ್ತಾರೆ, ನಾವು ಹಂಗೆ ಮಾಡ್ಕಿತ ಹೋಗ್ತೀವಿ. ಹಾಗೆ ದೇಶ ರಾಜ್ಯ ಉದ್ಧಾರ ಆಗ್ಬೇಕಾಗ್ತದೆ. ಆ ಜವಾಬ್ದಾರಿಯನ್ನು ಭಾಳ, ಯಾಕೆಂದರೆ ರಾಯರೆಡ್ಡಿಯವರು ಏನಾದ್ರು ಒಂದು ಕೆಲಸ ಮಾಡಿದಾಗ ಭಾಳ ಒಂದು ಮೀನಿಂಗ್ಫುಲ್ ಆಗಿ ಅರ್ಥಪೂರ್ಣವಾಗಿರ್ತದೆ, ಅದಕ್ಕೆ ಕ್ವಾಲಿಟಿ ಇರ್ತದೆ, ಅದಕ್ಕೆ ಬಾಳಿಕೆ ಇರ್ತದೆ, ಅದಕ್ಕೆ ಭವಿಷ್ಯ ಇರ್ತದೆ. ಅದಕ್ಕೆ ಯಾವತ್ತೂ ಕೂಡ ಅವರು ಒಂದು ಮಾದರಿ. ನಮಗಂತೂ ಭಾಳ ಹತ್ತಿರ. ನಮ್ಮ ತಂದೆ ಬಂಗಾರಪ್ಪಾಜಿಯವ್ರ ಜೊತೆಗೆಲ್ಲ ರಾಜಕಾರಣವನ್ನು ರಾಜ್ಯ ಮಟ್ಟದಲ್ಲಿ ಮಾಡಿದ್ದಾರೆ. ಈವನ್ ಪಾರ್ಲಿಮೆಂಟಲ್ಲೂ ಕೂಡ 96ರಲ್ಲಿ ಜೊತೆಗೆ ನಮ್ಮ ತಂದೆಯವ್ರ ಜೊತೆಗೆ ಹೋಗಿರ್ತಕ್ಕಂಥದ್ದು ನೆನಪುಗಳು ಕೂಡ ನಮಗಿರ್ತದೆ. ಯಾವುದೇ ಸಂದರ್ಭದಲ್ಲಿ.